ಸಮಸ್ತ ಕನ್ನಡ ನಾಡಿನ ಜನತೆಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ನೇಮು Gundamma ಅಂತ. ನಾನು ಈ ಒಂದು ವಿಡಿಯೋದಲ್ಲಿ ನನ್ನ ಬಗ್ಗೆ ಒಂದು ಚಿಕ್ಕದಾಗಿ ಕಿರುಪರಿಚಯ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಗೊತ್ತು ನನಗೆ, ನಾನು ಕಿರುಪರಿಚಯ ಮಾಡಿಕೊಳ್ಳುವಷ್ಟು ನಾನೇನು ಗಣ್ಯ ವ್ಯಕ್ತಿ ಏನಲ್ಲ, ದೊಡ್ಡ ವ್ಯಕ್ತಿ ಏನಲ್ಲ. ಆದರೂ ಸಹ ನನ್ನ ಬಗ್ಗೆ ನಾನು ಇಂಟ್ರೊಡಕ್ಷನ್ ಕೊಡಲೇಬೇಕಾಗುತ್ತೆ. ಏಕೆಂದರೆ ನಮ್ಮ ನಿಮ್ಮ ಮಧ್ಯೆ ಒಂದು ಬಾಂಧವ್ಯ ಬೆಳ್ಕೋಬೇಕು ಅಂತಂದರೆ ಒಂದು ಚಿಕ್ಕದ ಪರಿಚಯ ಇಲ್ಲ ಅಂತ ಸರಿ ಹೋಗಲ್ವಾ? ಸೊ ಆ ಉದ್ದೇಶಕ್ಕೋಸ್ಕರ ನನ್ನ ಬಗ್ಗೆ ನಾನು ಒಂದು ಚಿಕ್ಕದಾಗಿ ಕಿರು ಪರಿಚಯ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನ ನೇಮು Gundamma ಅಂತ. ನನ್ನ ಹಸ್ಬೆಂಡ್ ನೇಮು ಮಂಜುನಾಥ್. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಮಕ್ಕಳಿಬ್ಬರು ಕೂಡ ಎಜುಕೇಷನ್ ಮಾಡ್ತಾಯಿದ್ದಾರೆ. ಜೊತೆಗೆ ನಾವು ಹಸ್ಬೆಂಡು ನಾನು ಇಬ್ಬರು ಕೂಡ ಜೊತೆಗೆ ಓನಾಗಿ ಬಿಸ್ನೆಸ್ ಮಾಡ್ಕೊತಾ ಇದ್ದೀವಿ. ಇಷ್ಟು ನನ್ನ ಬಗ್ಗೆ ಒಂದು ಕಿರುಪರಿಚಯ. ಜೊತೆಗೆ ನಾವಿರೋದು Bangalore ಲ್ಲಿ. ನನಗೆ ಇನ್ನೂ ಹೆಚ್ಚಾಗಿ ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಓಕೆ, ಮುಂದಿನ ದಿನದಲ್ಲಿ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ತಾನೆ ನಾನು ನಿಮ್ಮ ಜೊತೆಗೆ ನನ್ನ ಬಗ್ಗೆ ಆಗಿರ್ಬೋದು, ನನ್ನ ಒಂದು ಬ್ಯಾಕ್ಗ್ರೌಂಡ್ ಬಗ್ಗೆ ಆಗಿರ್ಬೋದು, ನಾನು ನಿಮ್ಮ ಬಗ್ಗೆ ನಿಮ್ಮ ಹತ್ರನ ಇನ್ಫಾರ್ಮೇಷನ್ನ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಅಂದರೆ ಈ ಒಂದು ವಿಡಿಯೋದಲ್ಲಿ ನಾನು ಹೇಳೋದೇನಂತಂದರೆ, ಮುಂದಿನ ದಿನಗಳಲ್ಲಿ ನೀವು ನನ್ನ ಒಂದು ಚಾನಲ್ಸ್ಗಳನ್ನು, ಈ ಒಂದು ಚಾನಲಲ್ಲಿ ವೀಡಿಯೋಸ್ಗಳನ್ನು ಯಾವ ರೀತಿ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಅಂತಂದರೆ, ಮಾಡಬಹುದು. ಎಕ್ಸ್ಪೆಕ್ಟೇಷನ್ ಯಾವ ರೀತಿ ಮಾಡಬಹುದು ಅಂದರೆ, ನನ್ನ ಒಂದು ದಿನನಿತ್ಯದ ಆ್ಯಕ್ಟಿವಿಟೀಸ್ನ ಒಂದು ಚಿಕ್ಕ ತುಣುಕನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಜೊತೆಗೆ ಚಿ ಚಿಕ್ಕ ಚಿಕ್ಕದಾಗಿ ಕಾಮಿಡಿ ವೀಡಿಯೋಸ್ನು ಕೂಡ ನಾನು ಕೊಡ್ತೀನಿ. ಹಾಗೆ ಡೈಲಿ ಆ್ಯಕ್ಟಿವಿಟೀಸ್ ಏನು ಮಾಡ್ತೀನಿ ಅನ್ನೋದು ಕೂಡ ನಾನು ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.